ಸಂಪಾದಕರ ಮತ್ತು ವರದಿಗಾರರ ಸಂಘದ ವತಿಯಿಂದ ಪತ್ರಿಕಾ ದಿನಾಚರಣೆ ಮತ್ತು ಪದಗ್ರಹಣ ಸಮಾರಂಭವನ್ನ ಏರ್ಪಡಿಸಲಾಗಿತ್ತು. ಉದ್ಘಾಟನೆ ಮಾನ್ಯ ಶಾಸಕರಾದ ಶ್ರೀ ಎಸ್ಆರ್ ವಿಶ್ವನಾಥ್, ಅಧ್ಯಕ್ಷತೆಯನ್ನ ಗೌರವಾಧ್ಯಕ್ಷರಾದ ಶ್ರೀ ರಾಮ್ ಕೆ ಹನುಮಂತಯ್ಯ ಅವರು ವಹಿಸಿಕೊಂಡಿದ್ರು.
ಕರ್ನಾಟಕ ಸಂಪಾದಕರ ಮತ್ತು ವರದಿಗಾರರ ಸಂಘ ಬೆಂಗಳೂರು ಉತ್ತರ ಘಟಕದ ಪತ್ರಿಕಾ ದಿನಾಚರಣೆ, ಪದಗ್ರಹಣ ಹಾಗೂ ಅಭಿನಂದನಾ ಸಮಾರಂಭದ ವೇದಿಕೆಯಲ್ಲಿರ್ತಕ್ಕಂಥ ಹನುಮಂತಯವರೇ, ಸಿದ್ದಪ್ಪ ಅವರೇ, ಹಂಸ ಅವರೇ, ಶ್ರೀಧರ್ ಅವರೇ, ಉಳಿಕೆ ಎಲ್ಲ ಗೌರವಾನ್ವಿತರೆ, ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ಪತ್ರಿಕೆಗಳ ಸಂಪಾದಕರೇ, ಸನ್ಮಾನಿತರೇ, ನನ್ನ ಆತ್ಮೀಯರೇ. ಮತ್ತೆ ಈ ವೃತ್ತಿ ಏನಾದ್ರೂ ಅತ್ಯಂತ ಸುಲಭವಾಗಿರೋದ ಅಲ್ಲ, ಅತ್ಯಂತ ನಿಷ್ಠುರವಾಗಿರ್ತಕ್ಕಂಥ ವೃತ್ತಿ ಅಂತಂದ್ರೆ ನಿಮ್ದು. ಈಗ ನಾವೆಲ್ಲ ಕೂಡ ಭಾಷಣದಲ್ಲಿ ಹೇಳ್ತಾ ಇರ್ತೀವಿ, ಶಾಸಕಾಂಗ, ನ್ಯಾಯಾಂಗ, ಕಾರ್ಯಾಂಗ, ಈಗ ಪತ್ರಿಕಾ ರಂಗ ಕೂಡ ನಾಲ್ಕನೇ ಅಂಗ ಅಂತ. ಸಂವಿಧಾನದಲ್ಲಿ ಅದು ಉಲ್ಲೇಖ ಇಲ್ಲ, ಬಟ್ ಅಷ್ಟೇ ಪವರ್ಫುಲ್ ಅಂತ ಹೇಳಿ.
ಈಗ ಏನೇನು ಮಾತಾಡಬೇಕು ಪತ್ರಿಕಾ ವಿಷಯದಲ್ಲಿ ಸಚಿವ ಶ್ರೀಧರ್ ಅವರು ತುಂಬಾ ವಿವರವಾಗಿ, ಸರಳವಾಗಿ, ಅರ್ಥ ಆಗುವಂಗೆ ಹೇಳಿದ್ದಾರೆ. ಅದಕ್ಕೆ ಪೂರಕವಾಗಿ ಸಂಸ್ಥಾಪಕ ಅಧ್ಯಕ್ಷರು ಸಹ ಹೇಳಿದ್ದಾರೆ. ಅವರು ಸಹ ರಾಜ್ಯಾಧ್ಯಕ್ಷರು ಅವರ ಅನುಭವಗಳನ್ನು ಹಂಚಿಕೊಂಡಿದ್ದಾರೆ. ಇದೆಲ್ಲ ಒಂದು ವಿಶ್ವವಿದ್ಯಾಲಯ ಅಂತ ಅರ್ಥ ಮಾಡ್ಕೋಬೇಕು ಇಲ್ಲಿ ಬಂದಿರೋರು. ಅಷ್ಟೊಂದು ಒಳ್ಳೆ ಚಿಂತನೆಗಳನ್ನು ಅವರು ಕೊಟ್ಟಿದ್ದಾರೆ. ಯಾವುದೇ ಕ್ಷೇತ್ರದಲ್ಲಿ ನಾವು ಕೆಲಸ ಮಾಡಬೇಕಾದ್ರೆ ಅಲ್ಲಿ ತಲ್ಲೀನತೆ ಅನ್ನೋದೊಂದಿದ್ರೆ ಅಲ್ಲಿ ಯಶಸ್ವಿ ಆಗೋದಕ್ಕೆ ಸಾಧ್ಯ. ಆ ತಲ್ಲೀನರು ಆಗಿಲ್ಲ ಅಂತಂದ್ರೆ ಇಲ್ಲಿ ಕೂತ್ಕೊಳ್ಳೋಕ್ಕಾಗಲ್ಲ. ಚಂಚಲ ಇರ್ತದೆ, ಚಂಚಲತೆ ಇರ್ತದೆ, ಎದ್ದು ಹೋಗ್ತಾ ಇರ್ತಾರೆ. ಅದಕ್ಕೆ ಓದೋರೆಲ್ಲ ಜೊಳ್ಳು ಅಂತ ಹೇಳಿದ್ದು. ಅದಕ್ಕೆ ನೀವು ತಾಳ್ಮೆಯಿಂದ ಕೂತಿದ್ದೀರ, ಗಟ್ಟಿ ಮನಸ್ಸಿಂದ, ಸಂತೋಷ ಆಗ್ತದೆ ನಮಗೆ. ಆಕಳಿಸುವವರು ಸಾವಿರ ಜನ ಬೇಕಾಗಿಲ್ಲ, ಆಸಕ್ತಿ ಇರೋರು ಇಷ್ಟೇ ಜನ ಸಾಕು. ಅದರಿಂದ ನಿಮ್ಮ ಎದುರುಗಡೆ ಮಾತಾಡೋಂಥದ್ದನ್ನೆಲ್ಲ ಮಾತಾಡಿದ್ದಾರೆ. ಮತ್ತೆ ನಮ್ಮ ಸಚಿವ ಶ್ರೀಧರ್ ಅವರು ಕಂಡ್ರೆ ನನಗೆ ಸ್ವಲ್ಪ ಹೊಟ್ಟೆ ಕಿಚ್ಚು. ಯಾಕೆ ಅಂತಂದ್ರೆ ಯಾವ ಚುನಾವಣೆಗೂ ನಿಂತಿಲ್ಲ, ಏನು ನಿಂತಿಲ್ಲ, ಜೀವನ ಪೂರ್ತಿ ಸಚಿವ ಅಂತ ಹೆಸರಿಟ್ಕೊಂಡಿದ್ದಾರೆ. ನಮಗೆ ಸ್ವಲ್ಪ ಹಿರಿಯರವರು. ನಾವು ಇಲ್ಲಿ ನಿಂತ್ಕೊಂಡು ಮಾತಾಡ್ತೀವಿ ಅಂತಂದ್ರೆ ಅದಕ್ಕೆ ಕಾರಣ ರೂಪಸಪ್ಪನವರು, ಮಹಾನ್ ಪತ್ರಿಕಾ ರಂಗದ ಭೀಷ್ಮ ಅಂತ ಕರಿಬೋದು ಅವರು. ಎಂಬತ್ತ ಮೂರು ವರ್ಷ ಇವತ್ತು. ಇವತ್ತು ಸಹ ರಾಜ್ಯ ಪ್ರಗತಿ ಪತ್ರಿಕೆ ನಲವತ್ತಾರು ವರ್ಷದ ಕಾಲ ರಾಜ್ಯ ಪ್ರಗತಿ ಪತ್ರಿಕೆ ನಡೆಸ್ತಾ ಇದ್ರು. ನಲವತ್ತಾರು ವರ್ಷ. ಯಾರ ತರ ಇವತ್ತು ಎಲ್ಲ ಶಾಸಕರಿಂದ ಹಿಡಿದು ಇಲ್ಲಿ ಏನೇನು ನಾವು ಮಾತಾಡ್ತೀವಿ, ಪತ್ರಕರ್ತರು ಅಂದ್ರೆ ಯಾವ್ಯಾವ ಮಟ್ಟದಲ್ಲಿ ಇರ್ತಾರೆ ಅಂತ, ಆ ಮಟ್ಟ ಯಾವತ್ತೂ ಮುಟ್ಟಲೇ ಇಲ್ಲ. ಯಾವ ಮಟ್ಟ ಅಕ್ರಮವಾದ ಮಟ್ಟವನ್ನು ಮುಟ್ಟಲೇ ಇಲ್ಲ ಅವರು. ಕ್ರಮಬದ್ಧವಾಗಿ ವಿಧಾನಸೌಧದಲ್ಲಿ ಅವರು ಪ್ರತಿಯೊಂದು ಯಾವುದೇ ಇಲಾಖೆಗೆ ಹೋದ್ರೂ ಕೂಡ ಆ ಇಲಾಖೆಯ ಹಿರಿಯ ಅಧಿಕಾರಿಗಳು, ಆ ಇಲಾಖೆಯ ಸಿಬ್ಬಂದಿಗಳು ಮತ್ತೆ ಆ ಇಲಾಖೆಯ ಸಚಿವರು ಕೂಡ ಅಷ್ಟು ಗೌರವ ಕೊಡುವಂತ ವ್ಯಕ್ತಿ ರು ಬಸಪ್ಪನವರು. ಇವತ್ತು ಅರ್ಥಪೂರ್ಣವಾದ ಕಾರ್ಯಕ್ರಮ ಆಗಿದೆ, ಯಶಸ್ವಿಯಾಗಿದೆ. ಮತ್ತೆ ಒಬ್ಬ ಸಣ್ಣ ಸಣ್ಣ ಪತ್ರಿಕೆ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮ ಇಷ್ಟೊಂದು ಅಚ್ಚುಕಟ್ಟಾಗಿ ಆ ಕಾರ್ಯಕ್ರಮಕ್ಕೆ ಒಂದು ಪ್ರಭಾವಿ ಶಾಸಕರನ್ನ ಬರುವಂತ ವ್ಯವಸ್ಥೆ ಮಾಡ್ಕೊಂಡಿದಾರಲ್ಲ, ಇದು ಒಂದು ಸಾಧನೆ, ಇದು ಒಂದು ಸಾಧನೆ. ತನು ಮನ ತನ ಅದು ಎಲ್ಲರೂ ಕಾಮನ್ ಆಗಿ ಬಳಸುವಂಥದ್ದು. ಇಂಥ ಕಾರ್ಯಕ್ರಮ ಆದಾಗ ಈ ತಾಳ್ಮೆಯಿಂದ ಕೂತ್ಕೊಂಡು ಬಂದು ಕೇಳ್ತಿರಲ್ಲ, ಇದು ಒಂದು ಸಹಕಾರ ಅಂತ ಹೇಳಿ ನನ್ನನ್ನ ಬರಮಾಡಿಕೊಂಡು ಅಧ್ಯಕ್ಷ ಸ್ಥಾನವನ್ನು ವಹಿಸಿ ಆಧರಿಸಿ ನನ್ನ ಭಾವನೆಗಳನ್ನು ಹಂಚಿಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲ ಸಂಘಟನೆ, ಎಲ್ಲ ಪದಾಧಿಕಾರಿಗಳಿಗೆ, ಎಲ್ಲ ಹಿರಿಯರಿಗೆ ಮತ್ತು ಇದುವರೆಗೂ ತಾಳ್ಮೆಯಿಂದ ಕೂತಿರೋ ನಿಮಗೂ ಸಹ ನನ್ನ ವೈಯಕ್ತಿಕವಾಗಿ ಮತ್ತೆ ಸಂಸ್ಥೆಯ ಎಲ್ಲರ ಪರವಾಗಿ ನನ್ನ ವಂದನೆಗಳನ್ನ ಅರ್ಪಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಇದಾಗಿತ್ತು ಟುಡೇ ನ್ಯೂಸ್ ಅಪ್ಡೇಟ್ಸ್.